ಕಬ್ಬಿಗೆ ನಿಗದಿಪಡಿಸಿದ ಸರ್ಕಾರಕ್ಕೆ, ಕಬ್ಬಿಗೆ ಬೆಲೆ ನಿಗದಿಪಡಿಸಿದ ಸರ್ಕಾರಕ್ಕೆ ಬೇಕೇ ಬೇಕು.
ಇಂದು ಕಲಬುರಗಿ ಜಿಲ್ಲಾಧಿಕಾರಿ ಕಛೇರಿ ಎದುರುಗಡೆ ಕಲಬುರಗಿ ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಿದರು. ಜಿಲ್ಲಾಧಿಕಾರಿಗಳು ಜಿಲ್ಲಾ ಕಬ್ಬು ಬೆಳೆಗಾರರ ಜೊತೆ ಸಭೆ ಕರೆದಿರುತ್ತಾರೆ, ಆದರೆ ಇಲ್ಲಿ ಕಾರ್ಖಾನೆಯವರಿಗೆ ಆಹ್ವಾನ ನೀಡಿಲ್ಲ. ಕೇವಲ ಬರೇ ರೈತರ ಸಭೆ ಕರೆದು ಸಭೆ ಮಾಡಲು ಹೊರಟಿದ್ದಾರೆ. ಅದಕ್ಕೆ ನಾವು ಒಪ್ಪುವುದಿಲ್ಲ. 2025-26ನೇ ಸಾಲಿನ ಕಬ್ಬಿನ FRP ದರವು ಅವೈಜ್ಞಾನಿಕವಾಗಿರುತ್ತದೆ. ಜಿಲ್ಲೆಯ ಎಲ್ಲ ಕಾರ್ಖಾನೆಗಳು ಸರ್ಕಾರಕ್ಕೆ ಸುಳ್ಳು ವರದಿಯನ್ನು ಸಲ್ಲಿಸಿ ಮೋಸ ಮಾಡಿರುತ್ತಾರೆ. ಆದ ಕಾರಣ ಸರ್ಕಾರದಿಂದ ಆಯೋಗ ರಚನೆ ಮಾಡಿ ಮತ್ತೊಮ್ಮೆ ಕಬ್ಬಿನ ಇಳುವರಿ ತನಿಖೆ ಮಾಡಿ ರೈತರಿಗೆ ನ್ಯಾಯ ಒದಗಿಸಬೇಕೆಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಧರ್ಮರಾಜ್ ಸಾಹು ಹೇಳಿದರು.
ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ರೈತರ ಸಭೆ ಕರೆದಿರುತ್ತಾರೆ. ಇಲ್ಲಿ ಕಾರ್ಖಾನೆಯವರಿಗೆ ಯಾವುದೇ ಆಹ್ವಾನ ನೀಡಿಲ್ಲ. ಇದು ಒಂದೇ ಕೇವಲ ಬರೀ ರೈತರ ಸಭೆ ಕರೆದಿ ಬೆಲೆ ನಿರ್ಣಯ ಮಾಡಲು ಹೊರಟಿದ್ದಾರೆ. ಅದಕ್ಕೆ ನಾವು ಒಪ್ಪೋದಿಲ್ಲ. ಇನ್ನೊಂದು ಮುಖ್ಯವಾಗಿ, ಹೋದ ಸಲ ಜಿಲ್ಲಾಧಿಕಾರಿಗಳು ಸಭೆ ನಿರ್ಣಯ ಮಾಡಿದಾಗ ದ್ವಿಪಕ್ಷೀಯ ಒಪ್ಪಂದ ಪತ್ರ ಅಕ್ಟೋಬರ್ 15ರೊಳಗೆ ಎಲ್ಲ ಕಾರ್ಖಾನೆಗಳು ಮಾಡಬೇಕಂತ ಹೇಳಿದರು. ಇಲ್ಲಿವರೆಗೆ ಯಾವ ಕಾರ್ಖಾನೆಗಳು ಕೂಡ ದ್ವಿಪಕ್ಷೀಯ ಒಪ್ಪಂದ ಮಾಡಲು ಮುಂದೆ ಬಂದಿಲ್ಲ. ಯಾಕಂದರೆ ದ್ವಿಪಕ್ಷೀಯ ಒಪ್ಪಂದ ಮಾಡಿದ್ರೆ ಎಲ್ಲ ನಮ್ಮ ರೈತರಿಗೆ ಮುಖ್ಯವಾಗಿ ನ್ಯಾಯ ಸಿಗುತ್ತೆ. ಏನಂದರೆ, ನಮ್ಮ ಕಬ್ಬು ಕಟಾವು ಮಾಡುವ ಸಮಯದಲ್ಲಿ ಏನು ರೈತರಿಂದ ಏನು ಸುಲಿಗೆ ಮಾಡ್ತಾರಲ್ಲ, ಅದು ನಮಗೆ ಬಂದು, ಯಾಕಂದ್ರೆ ಯಾವ ತರಕಿ ಕಟಾವು ಮಾಡಬೇಕು, ಎಂದು ಕಟಾವು ಮಾಡಬೇಕು, ನಮಗೊಂದು ಟನ್ನಿಗೆ ಎಷ್ಟು ಬೆಲೆ ನಿಗದಿ ಮಾಡ್ತೀರಿ ಅಂತ ತಿಳ್ಕೊಂಡು ಮೊದಲೇ ನಿಗದಿ ಆಗ್ತದೆ. ಅದಕ್ಕೆ ದ್ವಿಪಕ್ಷೀಯ ಒಪ್ಪಂದ ಪತ್ರ ಮಾಡಿದರೆ ನಮ್ಮ ರೈತರ ಅರ್ಧ ಸಮಸ್ಯೆಗಳನ್ನು ಬಗೆಹರಿಸ್ತದೆ. ಅದೇ ರೀತಿ ಕೇಂದ್ರ ಸರ್ಕಾರ FRP ಮಾಡಿದ್ದು ಸಂಪೂರ್ಣವಾಗಿ ಅವೈಜ್ಞಾನಿಕ. ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ HNT guidelines ನಾವು ಒಪ್ಪೋದಿಲ್ಲ. ಯಾಕಂದ್ರೆ ಕಾರ್ಖಾನೆಯವರು ಪ್ರತಿ ಟನ್ನಿಗೆ HNT, HNT ಅಂದರೆ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್ ಅನ್ನು 900 ರೂಪಾಯಿ, 850, 900 ಕಟ್ ಮಾಡ್ತಾ ಇದೆ. ಅದೇ ರೀತಿಯಾಗಿ ರೈತರು ಕಟಾವು ಮಾಡಿದರೆ ನಮಗೆ 600 ರೂಪಾಯಿ ಬೆಲೆ ನಿಗದಿ ಮಾಡ್ತಾರೆ. ರೈತರು ಕಟಾವು ಮಾಡಿದ್ರು ಕೂಡ 900 ರೂಪಾಯಿ ಕೊಡಬೇಕು. ಕಾರ್ಖಾನೆಯವರು ಕಟಾವು ಮಾಡಿದ್ರೆ 900 ಅಷ್ಟೇ ಕಟ್ ಮಾಡಬಾರ್ದು. ಅದೇ ರೀತಿ FRP clear ಮಾಡಬೇಕಾದ್ರೆ ನಮ್ಮ ಸಂಪೂರ್ಣವಾಗಿ HNTಯನ್ನು ನಮಗೂ ಕೂಡ 900 ರೂಪಾಯಿ ಕೊಡಬೇಕು. ಅದೇ ರೀತಿ ಜಿಲ್ಲಾಧಿಕಾರಿಗಳು ನಮ್ಮ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ನಿರ್ಣಯ ಮೊದಲೇ ತೆಗೆದುಕೊಂಡು ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೆವು. ಪ್ರತಿ ಟನ್ನಿಗೆ 3500 ರೂಪಾಯಿ ನಾವು ಕೊಡ್ಬೇಕಂತ ಮಾಡಿದ್ದೆವು. ಈಗಾಗಲೇ ಕಾರ್ಖಾನೆಯವರು ಒಂದು ಮಾಹಿತಿ ಪ್ರಕಾರ ಹೋದ ವರ್ಷದ ಬೆಲೆಯನ್ನೇ ಮುಂದುವರಿಸಬೇಕಂತ ತಿಳ್ಕೊಂಡು ಅವ್ರು ಹೇಳಿರ್ತಾರೆ. ಅದಕ್ಕೆ ನಾವು ಸತ್ತಗದ ಅನ್ಯಥಾ ಒಪ್ಪುವುದಿಲ್ಲ. ನಮಗೆ ಒಂದು ಪ್ರತಿ ಟನ್ನಿಗೆ 3500 ರೂಪಾಯಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ. ಇಲ್ಲಿ ಈ ಕೆಲವೇ ಸಮಯದಲ್ಲಿ ಮಾನ್ಯ ಫುಡ್ DD ಅವರು ಸಭೆ ಮುಗಿಸ್ತಾರೆ. ಆಮೇಲೆ ಅದ್ರ ಮೇಲೆ ಏನು ನಿರ್ಣಯ ತಗೊಳ್ತಾರೆ ನೋಡ್ಕೊಂಡು ಮತ್ತೊಮ್ಮೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧರ್ಮರಾಜ್ ಬಿ ಸಾಹು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಕಲಬುರಗಿ ಜಿಲ್ಲೆ.